ಈ ಎಮೋಷನ್ಸ್ ಇದ್ದೇ ಇರ್ತಕ್ಕಂಥ ಒಂದೇ ಥರ ಎಮೋಷನ್ಸ್ ಅಂತೂ ಮಾಡೋಕ್ಕಾಗಲ್ಲ.
ಮಾಡ್ಬೋದು.
ಇದರಲ್ಲಿ ಧ್ರುವವ್ರನ್ನ ನೋಡಿದ ತಕ್ಷಣ ಖಂಡಿತವಾಗ್ಲೂ ಅವರ, ನಾನು ಒಂದು ಹೇಳಕ್ಕೆ ಇಷ್ಟಪಡ್ತೀನಿ. ಜೋಗಿ ಟೈಮಲ್ಲಿ ಗೀತಕ್ಕ ಯಾವಾಗಲೂ ಹೇಳೋರು, ಸಿನಿಮಾ ನೋಡು ನೋಡಿರಲಿಲ್ಲ ಅವ್ರಿಗೆ. ಒಂದ್ಸರಿ ಕಪಾಲಿ ಥಿಯೇಟ್ರಿಗೆ ಬಂದಾಗ ಬಂದು ಅವರು ಸಿನಿಮಾ ಥಿಯೇಟ್ರಿಗೆ ನೋಡ್ಕೊಂಡು ಸಿನಿಮಾ ರಿಲೀಸ್ ಆದಾಗ ನೋಡ್ಕೊ ಹೊರಗಡೆ ಬಂದು ಹಾಕಿದ್ರೆ ಅಕ್ಕ ಹೇಳಿದ್ರು ನನಗೆ, ಅಣ್ಣನ್ನ ನೋಡೋಕ್ಕೆ ಆಗ್ತಾಯಿಲ್ಲ ಪ್ರೇಮ್, ನನಗೆ ಮನೇಲಿ ಬಂದರು ಹಂಗೆ ಕಾಣ್ತಾರೆ, ಅದು ಯಪ್ಪ ಎಷ್ಟು ಇದು ಅಂತ. ಅಂದರೆ ಆ ಥರ ನನಗೆ ಧ್ರುವರ್ ನೋಡಿದಾಗ ಹಂಗೆ ಅನ್ಸ್ಬಿಡುತ್ತೆ ನಿಮಗೆ ಕೊನೆ ಕೊನೆಯಲ್ಲಿ ಲಾಸ್ಟ್ ಲಾಸ್ಟಲ್ಲಿ ಅಷ್ಟು ಎಮೋಷನ್ ಇದೆ. ಸೊ ಕಾಳಿದಾಸ ಅಷ್ಟು ಅದ್ಭುತವಾಗಿ ಕಾಣ್ತಾನೆ, ಅಷ್ಟು ಎಮೋಷನ್ಸ್ ಅವನ ಮೇಲೆ ಪ್ಲೇ ಮಾಡಿದ್ದೀವಿ ನಾವು ಕಾಳಿದಾಸನ ಮೇಲೆ. ಸೊ ಅದನ್ನಂತೂ ಹೇಳ್ತೀನಿ ನಾನು, ಓಕೆನಾ? ಆ್ಯಂಡ್ ಆವಾಗಲೇ ಹೇಳ್ದಂಗೆ ಮನಂ ಗೋಪಾಲಕೃಷ್ಣ ಅವರು ತೀರೋಗಿದ್ರು, ಅದನ್ನು ಡಿವಿ ಇದನ್ನು ಮಾಡಿದ್ವಿ. ಆ್ಯಂಡ್ ಅವ್ರಿಗೆ ಇಲ್ಲಿಂದನೇ ಶ್ರದ್ಧಾಂಜಲಿ ಸಲ್ ಸಲ್ಲಿಸಿದ್ದೀವಿ. ಆ್ಯಂಡ್ ಫಸ್ಟ್ ಸಾಂಗ್ ತುಂಬ ದೊಡ್ಡದಾಗಿ ಹಿಟ್ ಮಾಡಿದ್ರಿ. ಆ್ಯಂಡ್ ಸೆಕೆಂಡ್ ಸಾಂಗ್ ರಿಲೀಸ್ ಆಗಿದೆ. ಆ್ಯಂಡ್ ಶೂಟಿಂಗ್ ನೆಕ್ಸ್ಟ್ ಮಂತ್ ಆಗುತ್ತೆ, ಆಗಸ್ಟ್ಗೆ ಪಿಕ್ಚರ್ ರಿಲೀಸ್ ಆಗುತ್ತೆ. And thank you so much ನೀವೆಲ್ಲ ಬಂದಿದ್ದು, ಯಾರ್ದು ಏನು ತೊಂದರೆ ಇಲ್ಲ ಅನ್ಕೊಂತೀನಿ. Thank you so much. And ನಾಳೆ ಫಾರ್ಟಿ ಫೈವ್ ಟೀಸರ್ ಲಾಂಚ್ ಆಗುತ್ತೆ ನಮ್ಮ ಐದೊಂದು, ಯಾಕೆಂದರೆ ಹೌದು ನಾಳೆ teaser launch ಆಗುತ್ತೆ forty five.
Yes,
And all the best ಮಗನೇ. ಸೊ ಯಾಕೆಂದರೆ ಡೈರೆಕ್ಟ್ರು ಮ್ಯೂಸಿಕ್ ಡೈರೆಕ್ಟರ್ ಒಂದು ಸೆಕೆಂಡ್ರಿ, ಎ ಸಿಲೇ ಕೂತ್ಕೊಂಡು ಟನ್ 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 ಡಾಣ ಅನ್ನುವ, ಈಗ ಹಂಗಲ್ಲ, ಈಗ ಹೊರಗಡೆ ಬಂದವನೇ ಅಣ್ಣ, ಗೊತ್ತಾಯ್ತದೆ ಡೈರೆಕ್ಟರ್ ಏನು ಅಂತ. So <laughs> all the best, all the very best ಮಗನೇ ಫಾರ್ಟಿ ಫೈವ್ಗೂ. And thank you so much, thank you ಎಲ್ಲರಿಗೂ, thank you so much.
thank you Prem sir. But I think to end this no ಇದನ್ನು ಕಾರ್ಯಕ್ರಮ ಎಂಡ್ ಮಾಡಬೇಕಾಗಿರೋದು actually. And of course K V N business and operations head ಆದಂಥ ಸುಪ್ರೀತ್ ಸರ್, ನಮ್ಮ ಚಿತ್ರದ a great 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 support. Supreeth sir ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಕೆ ಡಿ ಮಧ್ಯದಲ್ಲಿ ನೋಡಿ ನೋಡಿ, ಇವರೇ ಬಿಡೋದಿಲ್ಲ. ಹಾಂ, ಹೆಂಗೆ ಸರ್ ಸ್ಪೆಕ್ಸ್ ಹಾಕೊಂಡಿಲ್ಲ ನೀವ್ಯಾರು? ಎಲ್ಲ ರೆಟ್ರೋ ಸ್ಪೆಕ್ಸ್ ಇದೆಯಾ? ಕೊಡಿ ಕೊಡಿ, ರೆಟ್ರೋ ಸ್ಪೆಕ್ಸ್ ಕೊಡಿ, ಪ್ರೇಮ್ ಸರ್ ಕೊಡಿ. ಒಳ್ಳೆ ಹೀರೋ, ಡೆಡಿಕೇಟೆಡ್ ಅಂದರೆ ಸಾಂಗ್ ಈಗ ಲಾಂಚ್ ಆಗಿದೆ, ಶೇರ್ ಮಾಡ್ತಾ ಇದ್ದಾರೆ ಪಾಪ, ನಿಜ ಶೇರ್ ಮಾಡ್ತಿರ್ತಾರೆ ಹೌದು. ಆ್ಯಂಡ್ ಇಲ್ಲಿ ರೆಟ್ರೋ ಅಲ್ಲಿ ಸಖತ್ತಾಗಿ ಡ್ಯಾನ್ಸ್ ಮಾಡಿ ಕ್ಯೂಟಾಗಿ ಎಕ್ಸ್ಪ್ರೆಷನ್ಸ್ ಕೊಟ್ಟಿರುವಂತಹ ರೀಷ್ಮಾ ನಾಣಯ್ಯ, ನಮ್ಮ ಮಚ್ಚಲಕ್ಷ್ಮಿ ಬರಬೇಕು ಸ್ಟೇಜ್ ಮೇಲೆ. ಪಿಂಕ್ ಪಿಂಕ್ ಕಲರ್ ಇದೆ ಈ ಗ್ಲಾಸಲ್ಲಿ ಧ್ರುವ ಸರ್ದು, ಶ್ಯಾಮ್ ಸರ್ ತಗೊಂಡ್ಬಿಟ್ಟವರ. ಎಲ್ಲ ಓಕೆ, ಆದರೆ ಇವತ್ತು ಶ್ಯಾಮ್ ಸರ್ ಈ ಲುಕ್ಕಲ್ಲಿ ನಮಗೆ ಕಾಣಿಸ್ತಾ ಇರೋದೇ ಒಂದು ದೊಡ್ಡ ಖುಷಿ. ಎಲ್ಲಿ ಶ್ಯಾಮ್ ಸರ್ ಕಾಣಿಸ್ತಾನೆ ಇಲ್ಲ. ಆ ನಮ್ಮ ಆನಂದ್ ಆಡಿಯೋ ಸಂಸ್ಥೆಯ ಶ್ಯಾಮ್ ಸರ್, ಸರ್ ನೀವು ಕನ್ನಡಕ ಹಾಕೊಂಡು ಎಂಟ್ರಿ ಕೊಡಿ ಸರ್ ನೀವು ಪ್ಲೀಸ್. ಈ ಲುಕ್ಕಲ್ಲಿ ಶ್ಯಾಮ ಎಲ್ಲ ಮಾಧ್ಯಮ ಮಿತ್ರರಿಗೆ ಆತ್ಮೀಯವಾದ.
ಇವಾಗ ಇವತ್ತು ಎರಡೇ ಸಾಂಗ್ ರಿಲೀಸ್ ಮಾಡಿದ್ದೀವಿ. We are about to shoot. ಇನ್ನು ಒಂದು ತಿಂಗಳಲ್ಲಿ ಶೂಟ್ ಸಹ ಮಾಡ್ತೀವಿ. ಆ, ಶ್ಯಾಮ್ ಸರ್ ಐಡಿಯಾ ಕೊಟ್ಟಿರೋ ಪ್ರಕಾರ ಅದನ್ನು ಯಾರು ರೀಲ್ಸ್ ಮಾಡಿ ಕಳಿಸ್ತೀರಾ, ಆ, ಆನಂದ್ ಆಡಿಯೋಗೆ, ಪ್ರೇಮ್ ಸರ್ಗೆ, ಕೆ ವಿ ಎನ್ ಪ್ರೊಡಕ್ಷನ್ಸ್ಗೆ ಟ್ಯಾಗ್ ಮಾಡಿ. ಬೆಸ್ಟ್ ಹುಕ್ ಸ್ಟೆಪ್ನ ಸೇಮ್ ಯೂಸ್ ಮಾಡ್ತಾರೆ. ಟೀಮ್ ಬಗ್ಗೆ ಹೇಳಬೇಕು ಅಂತಂದರೆ, thank you sir, Prem sir. Song, ಈ ಸಿನಿಮಾದಲ್ಲಿ ಆರು ಸಾಂಗ್ ಇದೆ. ಆರು ಸಾಂಗೂ ಸಹ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. And thanks to Arjun Janya sir also, and thanks to the entire team, especially thanks to Dhruva sir, because ತುಂಬ ಟೈಮ್ ಕೊಟ್ಟು ಈ ಸಿನಿಮಾನ ಮಾಡಿದ್ದಾರೆ. ಆ್ಯಂಡ್ ಮೋರ್ ಓವರ್ ಈ ಸ್ಟೇಜಲ್ಲಿ ಕೆ ವಿ ಎನ್ ಸರ್ನ ಮಿಸ್ ಮಾಡ್ಕೋತಾ ಇದ್ದೀವಿ ಇವತ್ತು. ಸೊ
ಮೈಕ್.
ಅದನ್ನೇ ಅದನ್ನೇ ನಾನು ಅದನ್ನೇ ಇಲ್ಲಿಂದನೇ ಕೇಳ್ತೀನಿ ಕೆ ವಿ ಎನ್ ಸರ್ಗೆ, ಯಾಕೆ ಬರಲಿಲ್ಲ? ಸೆಟ್ ಆಗಲ್ಲ ಹೋಗ ನನಗೂ ನಿನ್ಗೂ ಏನಾರು ಆ ಥರ ಏನಾರು ಇದೆಯಾ?
ಇಲ್ಲ, ಇವತ್ತು
ನನ್ನ ಪ್ರೇಮ ಪ್ರೇಮ ನಾನು ಕೆ ವಿ ಎನ್ ಸರ್ ಸೆಟ್ ಆಗಲ್ಲ ಅಂತ ಏನಾರು ಇದೆಯಾ?
ಇಲ್ಲ ಇಲ್ಲ ಇಲ್ಲ, ಹಾಗೆಲ್ಲ ಇಲ್ಲ.
ಮತ್ತೆ
ಇವತ್ತು ಮಾರ್ಚ್ ತರ್ಟಿ ಫಸ್ಟ್ ಇರೋದ್ರಿಂದ, ಇಯರ್ ಎಂಡ್ ಇರೋದ್ರಿಂದ, so
ಹಾಂ,
Financial year end.
Financial year end ಇರೋದ್ರಿಂದ.
ಹಂಗಿರ್ಲಿ, ನನಗೇನೋ ಮೋಸ್ಟ್ಲಿ ನನಗೂ ಅವ್ರಿಗೂ ಸೆಟ್ ಆಗ್ತಾ ಇಲ್ವೇನೋ, ಅದಕ್ಕೆ ಬರ್ತಾ ಇಲ್ಲ ಅನ್ಕೊಂಡೆ ನಾನು.
ಇಲ್ಲ ಇಲ್ಲ.
ಓ ಇಲ್ಲ ಪ್ರೇಮ್ ಸರ್, ಅವ್ರು ದೊಡ್ಡ ಪ್ರೊಡ್ಯೂಸರು, ಅವ್ರ ಫಿನಾನ್ಸ್ ಚೆನ್ನಾಗಿರ್ಬೇಕು, ಆಗ ನಮ್ಮ ಸಿನಿಮಾಗಳು ತಂಪಾಗಿರುತ್ತೆ.
ಹಾಂ, ಹೌದು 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 ಆಲ್ವೇಸ್. ಅಲ್ಲ ಅಲ್ಲ, ಆಲ್ವೇಸ್ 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 the ಅವ್ರ ಅವ್ರ ಬಗ್ಗೆ ಏನು ಮಾತಾಡಂಗೆ ಇಲ್ಲ. ಏನಕ್ಕೆ ಅಂದರೆ ಈ ಟೇಸ್ಟ್, ಏನೋ ಟೇಸ್ಟ್ ಇರಬೇಕು ಅಂತಾರಲ್ಲ. ಈಗಾಗಲೇ ಬೆಳಗ್ಗೆ ಫೋನ್ ಮಾಡಿದ್ರು, ಯಾಕೆ ಸರ್ ಬರ್ತಾ ಇಲ್ಲ ಅಂತ ಕೇಳಿದೆ ನಾನು.
ಜೆಮ್ ಆಫ್ ಅ ಪರ್ಸನ್.
ಏನಕ್ಕೆ ಸರ್ ಬರ್ತಾ ಇಲ್ಲ? ಪ್ರೇಮ್ ಅವರೇ ಸಾಂಗ್ ನೋಡಿದೆ, ಈಗ ನಾನು ಇದ್ರಲ್ಲಿ ಯೂಟ್ಯೂಬಲ್ಲಿ ಕಳಿಸಿದ್ರು ನೋಡಿದೆ, ಏಯ್ ಭಾಳ ಚೆನ್ನಾಗಿದೆ ಅಂತಂದರು. ಆಮೇಲೆ ಆಗಿ ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಬಂದು ಹೇಳಿ ಅದನ್ನ ಅಂದೆ, ಬೇಡ ಬೇಡ ನೀವೆಲ್ಲ ಇದ್ದೀರ ಮಾಡಿ ಪ್ರೇಮ್ ಅವರೇ ಹಾಗೆ. ಆದರೂ ಸೆಟ್ ಆಯ್ತಾ ನನಗೂ ಅದಕ್ಕೂ.
ಖಂಡಿತ.